ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Knowledge is power Kannada ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಗೀತಾಂಜಲಿ. ವೀಕ್ಷಕರೇ, ಭೂಮಿ ಮೇಲೆ ಅನೇಕ ವಿಸ್ಮಯ ಪ್ರದೇಶಗಳಿವೆ. ಸೂರ್ಯ ಕಾಣದ, ಬೆಳಕು ಹರಿಯದ, ಬಿಸಿಲು ಹೆಚ್ಚಿರುವ ಊರಿನಂತೆಯೇ ಮಳೆಯೇ ಆಗದ ಸಹ ಜಾಗವೊಂದಿದೆ. ಅಲ್ಲಿ ಈವರೆಗೂ ಒಂದು ಹನಿ ಮಳೆ ಬಿದ್ದಿಲ್ಲ. ಮುಂಗಾರು ಬರ್ತಿದ್ದಂತೆ ಭೂಮಿಗೆ ಮಳೆಯ ಹನಿಯ ಸ್ಪರ್ಶವಾಗುತ್ತದೆ. ಬಿಸಿ ಬೇಸಿಗೆಯಲ್ಲಿ ಬೆವರಿ ಬೆಂಡಾಗಿದ್ದ ಜನರು ಮೊದಲ ಮಳೆಯಲ್ಲಿ ಮಿಂದೇಳುತ್ತಾರೆ. ರೈತರು ಚುರುಕಾಗುತ್ತಾರೆ. ಕೆಲವೊಮ್ಮೆ ನಿರೀಕ್ಷೆಗಿಂತ ಹೆಚ್ಚಾಗುವ ಮಳೆ ಸಾಕಷ್ಟು ಸಾವು ನೋವಿಗೆ ಸಹ ಕಾರಣವಾಗಿದೆ. ಪ್ರಕೃತಿಯೇ ಹಾಗೆ, ನಮ್ಮ ನಿರೀಕ್ಷೆಗೆ ಮೀರಿದ್ದು. ನಮ್ಮ ಪ್ರಕೃತಿಯೇ ಹಾಗೆ ರಹಸ್ಯಗಳ ಗೂಡು. ಯಾವಾಗ ಏನಾಗುತ್ತೆ ಎಂದು ಹೇಳೋದು ತುಂಬಾ ಕಷ್ಟ. ಹಾಗೆಯೇ ಸಹ ನಮ್ಮ ಪ್ರಪಂಚದಲ್ಲಿ ಸಾಕಷ್ಟು ವಿಸ್ಮಯ ಹೊಂದಿರುವ ಪ್ರದೇಶಗಳಿವೆ. ಒಂದು ಕಡೆ ಅತಿ ಹೆಚ್ಚು ಮಳೆಯಾದರೆ ಮತ್ತೊಂದು ಕಡೆ ಅತಿ ಕಡಿಮೆ ಮಳೆಯಾಗುತ್ತದೆ. ನಾವೆಲ್ಲ ವರ್ಷಕ್ಕೆ 3-4 ತಿಂಗಳು ಮಳೆಯನ್ನು ನೋಡುತ್ತೇವೆ. ಈಗ ಕಾಲವಲ್ಲದ ಕಾಲದಲ್ಲೂ ಸಹ ಮಳೆ ಬೀಳುತ್ತದೆ. ಆದರೆ ಮಳೆಯೇ ಆಗದ ಊರೊಂದು ನಮ್ಮಲ್ಲಿದೆ ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು ಸಹ. ಅದೇನೆಂದು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡುತ್ತಿರುವವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಇದು ಒಂದು ಮಳೆಯಾಗದ ಪ್ರದೇಶ. ಇದು ಮರುಭೂಮಿಯೂ ಸಹ ಅಲ್ಲ. ಜನರು ವಾಸವಾಗಿರುವ ಒಂದು ಪುಟ್ಟ ಹಳ್ಳಿ. ಅದರ ಹೆಸರು ಅಲ್ ಹುತೈಬ್. ಇದು ಯೆಮೆನ್ನ ರಾಜಧಾನಿ ಸನಾದಿಂದ ಪಶ್ಚಿಮಕ್ಕೆ ಮನಾಕ್ನ ಅರಾಜ್ ಪ್ರದೇಶದಲ್ಲಿದೆ. ಪರ್ವತಗಳ ತುತ್ತ ತುದಿಯಲ್ಲಿಯೂ ಸಹ ಅನೇಕ ಸುಂದರವಾದ ಮನೆಗಳಿವೆ. ಆದರೆ ಇಲ್ಲಿನ ಜನರಿಗೆ ಮಳೆ ನೋಡುವ ಭಾಗ್ಯವೇ ಇಲ್ಲ. ಇಲ್ಲಿನ ಜನರಿಗೆ ಎಂತಹ ಶೀತಕಾಲದಲ್ಲೂ ಸಹ ಅತಿ ಬಿಸಿಲು ಹಾಗೂ ಜನರು ಅತಿ ಬೆವರುತ್ತಾರೆ. ಇಲ್ಲಿ ಏಕೆ ಮಳೆ ಆಗಲ್ಲ ಎಂದರೆ ಮಳೆ ಇಲ್ಲದೆ ಇರಲು ಸಾಧ್ಯವೇ ಇಲ್ಲ ಅಂತ ನಾವೆಲ್ಲ ಭಾವಿಸಿದ್ದೇವೆ. ಆದರೆ ಮಳೆಯಾಗಿಲ್ಲ ಅಂದರೆ ಬೆಳೆಯಿಲ್ಲ, ನೀರಿಲ್ಲ. ಇದರಿಂದ ಬರಗಾಲ ನಿಶ್ಚಿತ. ಆದರೆ ಈ ಅಲ್ ಹುತೈಬ್ ವಿಭಿನ್ನವಾಗಿದೆ. ಅಲ್ ಹುತೈಬ್ ಗ್ರಾಮವು ಭೂಮಿಯ ಮೇಲ್ಮೈಯಿಂದ 3200 ಮೀಟರ್ ಎತ್ತರದಲ್ಲಿದೆ. ಹಳ್ಳಿಯ ಸುತ್ತಲಿನ ವಾತಾವರಣ ಬೆಚ್ಚಗಿರುತ್ತದೆ. ಚಳಿಗಾಲದಲ್ಲಿಯೂ ಸಹ ಮುಂಜಾನೆ ತುಂಬ ಚಳಿಯ ವಾತಾವರಣವಿದ್ದರೂ ಸಮಯ ಸರಿದಂತೆ ಬಿಸಿಲಿನ ತಾಪಕ್ಕೆ ಜನರು ಬೆವರುತ್ತಾರೆ.
ಇಲ್ಲಿ ಮಳೆಯೇ ಆಗುವುದಿಲ್ಲ. ಇದಕ್ಕೆ ಮುಖ್ಯ ಕಾರಣವೆಂದರೆ ಗ್ರಾಮ ಎತ್ತರ ಪ್ರದೇಶದಲ್ಲಿರುವುದು. ಗ್ರಾಮವು 3200 ಮೀಟರ್ ಎತ್ತರದಲ್ಲಿದೆ. ಆದರೆ 2000 ಮೀಟರ್ ಎತ್ತರದಲ್ಲಿ ಮೋಡಗಳು ರೂಪುಗೊಳ್ಳುತ್ತವೆ. ಅಂದರೆ ಈ ಹಳ್ಳಿಯ ಕೆಳಗಡೆ ಮೋಡಗಳು ರೂಪುಗೊಂಡಿರುತ್ತವೆ. ಇದೇ ಕಾರಣಕ್ಕೆ ಇಲ್ಲಿನ ಜನರು ಮಳೆಯ ಸೊಬಗನ್ನು ಕಣ್ತುಂಬಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ನಮ್ಮ ಊರಿನ ಕೆಳಗೆ ಮೋಡ ಕಾಣುವುದರಿಂದ ಅಲ್ಲಿನ ಜನರು ತಾವು ಸ್ವರ್ಗದಲ್ಲಿ ವಾಸಿಸುತ್ತಿದ್ದೇವೆ ಎಂದು ಭಾವಿಸುತ್ತಾರೆ. ಈ ಅಲ್ ಹುತೈಬ್ ಗ್ರಾಮವನ್ನು ನೋಡಲು ಪ್ರತಿ ವರ್ಷ ಸಾವಿರಾರು ಪ್ರವಾಸಿಗರು ಬರುತ್ತಾರೆ. ಈ ಗ್ರಾಮದಲ್ಲಿ ನಿರ್ಮಿಸಲಾದ ಮನೆಗಳ ವಿನ್ಯಾಸ ಮತ್ತು ರಚನೆಯು ಜನರನ್ನು ತುಂಬ ಆಕರ್ಷಿಸುತ್ತದೆ. ಇಲ್ಲಿನ ಜನರು ಸಂಪ್ರದಾಯಗಳನ್ನು ಸಹ ಅಚ್ಚುಕಟ್ಟಾಗಿ ಪಾಲನೆ ಮಾಡುತ್ತಾರೆ. ಈ ಹಳ್ಳಿಯಲ್ಲಿ ವಾಸವಾಗಿರುವುದು ಯಮನ್ ಸಮುದಾಯ. ಗ್ರಾಮವು ಈಗ ಅಲ್ ಬೊಹ್ರಾ ಅಥವಾ ಅಲ್ ಮುಕ್ರಾಮಾ ಜನರ ಭದ್ರಕೋಟೆಯಾಗಿದೆ. ಇವುಗಳನ್ನು ಯೆಮೆನ್ ಸಮುದಾಯ ಎಂದು ಸಹ ಕರೆಯಲಾಗುತ್ತದೆ. ಯೆಮನ್ ಸಮುದಾಯವು ಮುಂಬೈನಲ್ಲಿ ವಾಸಿಸುತ್ತಿದ್ದ ಮೊಹಮ್ಮದ್ ಬುರ್ಹಾನುದ್ದೀನ್ ನೇತೃತ್ವದ ಇಸ್ಮಾಯಿಲಿ ಪಂಥದಿಂದ ಬಂದಿದೆ. ಮೊಹಮ್ಮದ್ ಬುರ್ಹಾನುದ್ದೀನ್ 2014ರಲ್ಲಿ ನಿಧನರಾಗಿದ್ದಾರೆ. ಅವರು ತಮ್ಮ ನಿಧನದವರೆಗೂ ಪ್ರತಿ 3 ವರ್ಷಗಳಿಗೊಮ್ಮೆ ಆ ಗ್ರಾಮಕ್ಕೆ ಭೇಟಿ ನೀಡುತ್ತಿದ್ದರು ಎನ್ನಲಾಗಿದೆ. ಹೀಗೆ ಅಲ್ಲಿರುವ ಸಮುದಾಯವು ಆ ಹಳ್ಳಿಯನ್ನು ತುಂಬ ಜೋಪಾನವಾಗಿ ನೋಡಿಕೊಂಡಿದ್ದು, ಅದನ್ನು ಉತ್ತಮ ಪ್ರೇಕ್ಷಣೀಯ ಸ್ಥಳವನ್ನಾಗಿ ಮಾಡಿದ್ದಾರೆ. ಮೋಡಗಳ ಮಧ್ಯೆ ಇರುವ ಈ ಹಳ್ಳಿಯನ್ನು ಭೂಮಿಯ ಮೇಲಿನ ಸ್ವರ್ಗವೆಂದೇ ಹೇಳಬಹುದು. ಈ ಸುಂದರ ಪ್ರಕೃತಿಯನ್ನು ನೋಡಲು ಅನೇಕ ಪ್ರವಾಸಿಗರು ಅದಕ್ಕೆ ಭೇಟಿ ನೀಡುತ್ತಾರೆ. ಈ ಅಲ್ ಹುತೈಬ್ ಹಳ್ಳಿಯು ಪ್ರತಿಯೊಬ್ಬರೂ ನೋಡಲೇಬೇಕಾದ ಪ್ರಪಂಚದ ಅದ್ಭುತ ಸ್ಥಳ. ಆದರೆ ಎಷ್ಟೋ ಜನರಿಗೆ ಈ ಅದ್ಭುತ ಹಳ್ಳಿಯ ಬಗ್ಗೆ ತಿಳಿದೇ ಇಲ್ಲ. ಹಾಗಾಗಿ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.